ಏನು ನಿವೃತ್ತ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಶ್ರೀ ಓಂ ಪ್ರಕಾಶ್ ಅವರು ಹತ್ಯೆ ಆಗಿದೆ ಇದು ಅವರ ಶ್ರೀಮತಿಯವರು ಮಾಡಿದ್ದಾರೆ ಅಂತೇಳಿ ಹೇಳ್ತಿದ್ದಾರೆ ಇನ್ನು ತನಿಖೆ ಮಾಡ್ತಾ ಇದ್ದಾರೆ ತನಿಖೆಯಲ್ಲಿ ಏನು ವಿಚಾರಗಳು ಬರುತ್ತೆ ಅಂತ ಹೇಳಿ ನಾವು ಕಾಯ್ದು ನೋಡಬೇಕಾಗುತ್ತೆ ನನ್ನ ಜೊತೆ ಅವರು ಕೆಲಸ ಮಾಡಿದ್ದು ಎರಡು ಸಾವಿರದ ಹದಿನೈದರಲ್ಲಿ ಮಾನ್ಯ ಗೃಹ ಸಚಿವನಾದಾಗ ಅವರು ಡಿ ಜಿ ಪಿ ಆಗಿದ್ದರು ನನ್ನ ಜೊತೆಯಲ್ಲಿ ಕೆಲಸ ಮಾಡಿದ್ದರು ಹಣ ಒಬ್ಬ ಒಳ್ಳೆಯ ಅಧಿಕಾರಿ ಒಳ್ಳೆಯ ವ್ಯಕ್ತಿ ಈ ರೀತಿ ಆಗಬಾರ್ದಾಗಿತ್ತು ನೆನಪಾಗಿದೆ ಅದೆಲ್ಲ ಕೂಡ ತನಿಖೆ ಆದಮೇಲೆ ಗೊತ್ತಾಗುತ್ತೆ ಮೇಲ್ನೋಟದ ಘಟನೆ ಕಾರಣ ಏನಿರ್ಬೋದು ಅಂತ ಗೊತ್ತಿಲ್ಲ ನಾವು ಅದು ಕೂಡ ಇದೇ ಕಾರಣ ಅಂತ ಹೇಳಕ್ಕೆ ಬರೋದಿಲ್ಲ ತನಿಖೆ ಆಗೋವರೆಗೂ ಕೂಡ ನಾವು ಯಾವುದನ್ನು ಕೂಡ ನಿರ್ದಿಷ್ಟವಾಗಿ ಹೇಳಕ್ಕೆ ಬರೋದು ಕೊಟ್ಟಿದ್ದೀರಲ್ಲೇ ಗೊತ್ತಿಲ್ಲ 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 ಹೌದು ಅದೆಲ್ಲ ತನಿಖೆ ಆದಮೇಲೆ ಈಗ ಇಷ್ಟೇ ವಿಷಯಗಳು ಹೊರಗಡೆ ಬರುತ್ತೆ ಐ ಪಿ ಎಸ್ ವಾಟ್ಸಪ್ ಅದನ್ನೆಲ್ಲ ಇವಾಗ ತನಿಖೆ ಮಾಡ್ತಿದ್ದಾರೆ ಶುರು ಮಾಡಿದ್ದಾರೆ ಈಗಾಗಲೇ ನಮ್ಮ ಅಧಿಕಾರಿಗಳು ತನಿಖೆ ಮಾಡ್ತಿದ್ದಾರೆ ಸರಿ ಹಿಂದೆ ಕೂಡ ಸಾಕಷ್ಟು ಆಪಾದನೆಗಳು ಅವ್ರ ಮೇಲೆ ಬಂದಿತ್ತು ಸರ್ ಚಿಕ್ಕ ಮಂದಿ ಅಂತೂ ಇವತ್ತಿ ಒಂದು ಕನ್ಕರ್ಟಲ್ಲೇ ಇರೋದು ಗೊತ್ತಿಲ್ಲ ನಾವು ಕೂಡ ಅವರು ರೂಪಚವ್ರಾಗಿ ಪ್ರಯಾಣ ಅದ್ರ ಬಗ್ಗೆಯೂ ಅವರೆಲ್ಲ ಆಯಿತು ತನಿಖೆ ಮಾಡ್ತಾರೆ ತನಿಖೆ ಬರೋವ್ರಿಗೂ ಏನು ಹೇಳೋಕ್ಕಾಗಲ್ಲ ಅವರ ಮಿಸೆಸ್ ಕಿರುಪುಳ ತಳಕ್ಕಾಗಲ್ಲ ಅಂತ ಆತ್ಮಪೂರ್ಣ ಅವರ ನಾನು ಹೇಳಿಕೊಂಡಿದ್ರು ಅಂತ ಅವರು ಹೇಳಿದ್ನಲ್ಲ ಇದೆಲ್ಲವನ್ನೂ ಕೂಡ ಸಮಗ್ರವಾಗಿ ತನಿಖೆ ಮಾಡೋವರೆಗೂ ಕೂಡ ನಾವು ಯಾವುದನ್ನು ಕೂಡ ಹೇಳಕ್ಕೆ ಬರೋದಿಲ್ಲ ಸ್ಪೆಕ್ಯುಲೇಟ್ ಮಾಡಿ ಹೇಳಬೇಕಾಗುತ್ತೆ ಪ್ರಾಥಮಿಕವಾಗಿ ಇಷ್ಟೇ ನನಗೆ ನಿನ್ನೆ ತಿಳಿಸಿದ್ರು ಈ ರೀತಿ ಮರ್ಡ್ರ್ ಆಗಿದೆ ಹೇಳಿ ಅಷ್ಟು ಬಿಟ್ಟರೆ ನಮಗೇನು ಕೂಡ ವಿಚಾರಗಳನ್ನು ಅವರು ಇಲಾಖೆಯವರು ಕೂಡ ಯಾರು ಹೇಳಿಲ್ಲ ತನಿಖೆ ಆಗೋವರಿಗೂ ನಾವು ಯಾವುದನ್ನು ಕೂಡ ಹೇಳಕ್ಕೆ ಬರೋದಿಲ್ಲ ಯಾರಾದರೂ ವಶಕ್ಕೆ ಪಡೆದಿದ್ದಾರೆ ಇಲ್ಲ ಅವರು ಶ್ರೀಮತಿ ಅವರು ಅವ್ರನ್ನ ಈಗ ಕ್ವಶನ್ ಮಾಡ್ತಿದ್ದಾರೆ ಗೊತ್ತಿಲ್ಲ ಅದೆಲ್ಲ ಬರಬೇಕಲ್ಲ ರೀ ನಾವು ನಾವೇನಾದರೂ ಒಂದು ಹೇಳ್ಬಿಡ್ಬೋದು ಆ ಥರ ಬರೋದು ತನಿಖೆ ಆಗೋವರೆಗೂ ಕೂಡ ಹೇಳಿರೈ